ಬರ್ರಿ. ಬಂಧುಗಳೇ, ಈಗ ನಾವು ಏನು ಗೌರಿಬಿದನೂರಿನ ನೀರು ಮತ್ತೆ ನೈರ್ಮಲ್ಯ ಇಲಾಖೆಯ ಇಂಜಿನಿಯರ್ AW ಆಗಿರುವಂತಹ ಆಂಜನೇಯ ಅವರು ಭ್ರಷ್ಟಾಚಾರ ಮಾಡಿ ಜನರ ತೆರಿಗೆ ಹಣವನ್ನ ಲೂಟಿ ಮಾಡಿ ಸಿಕ್ಬಿದ್ದಿದ್ದಾರೆ. ಹಾಗಾಗಿ ಅವರಿಗೆ ಅದೇನು ಜನರ ಪರವಾಗಿ, ನಾಗರಿಕರ ಪರವಾಗಿ ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಗೌರಿಬಿದನೂರಿನ ನಮ್ಮ ಎಲ್ಲ ಪಕ್ಷದ ಸೈನಿಕರು ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಆದ್ರೆ ಈ ಭ್ರಷ್ಟ ಆಂಜನೇಯ ಮೂರ್ತಿ ಅವರು ಏನು ಲೋಕಾಯುಕ್ತ ರೇಡ್ ಆದಾಗಿಂದ ಇಲ್ಲಿ ಬಂದಿಲ್ಲಂತೆ. ಮೇಲಧಿಕಾರಿಗಳು ನಾವು ಆಕ್ಚುಲಿ ಅವ್ರನ್ನು ಕೇಳಬೇಕು ಮೇಲಧಿಕಾರಿಗಳನ್ನು. ಈಗ ಬಂದಿಲ್ಲ ಅಂತ ಅಂದ್ರೆ ಎಲ್ಲಿ ಆತ ತಪ್ಪಿಸ್ಕೊಂಡು ಓಡೋಗಿದಾನ, ಅಬ್ಸ್ಕ್ಯಾಂಡ್ ಆಗಿದಾನ, ಅಥವಾ ನೀವೇ ಆತನಿಗೆ ರದ್ದಲ್ಲಿ ಕಳಿಸಿದೀರಾ, ಅಥವಾ ನೀವೇ ಅವರನ್ನ ಸಸ್ಪೆಂಡ್ ಮಾಡಿದೀರಾ, ಅಥವಾ ಇನ್ನೂ ಮುಂದುವರೆದು ಈ ದೇಶವನ್ನ ಈ ನಾಡನ್ನ ಉಳಿಸ್ಕೋಬೇಕು ಅಂತ ಹೇಳಿ ಏನಾದ್ರು ಡಿಸ್ಮಿಸ್ ಮಾಡಿದಾರಾ ಅಂತ ಹೇಳಿ ನಾವೀಗ ಮೇಲಧಿಕಾರಿಗಳಿಗೆ ಕೇಳಿ ತಿಳ್ಕೋಬೇಕು. ಆದ್ರೆ ಆತ ಇಲ್ಲಿ ಇಲ್ದೇ ಇರೋ ಕಾರಣಕ್ಕಾಗಿ ನಾವಿವತ್ತು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ನಾನು ಈ ಮುಖಾಂತರ ರಾಜ್ಯದ ಎಲ್ಲ ಏನು ಅನ್ನ ತಿನ್ನೋದನ್ನ ಬಿಟ್ಟಿರುವಂತಹ ಎಲ್ಲ ಸರ್ಕಾರಿ ಅಧಿಕಾರಿ ಮತ್ತೆ ಪೊಲೀಸರಿಗೆ ಈ ಮುಖಾಂತರ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ನಿಮಗೂ ಕೂಡ ನಿಮ್ಮ ಮರ್ಯಾದೆಯನ್ನು ಕೂಡ ಈ ರೀತಿಯಾಗಿ ಹರಾಜಾಕುವಂತಹ ಕೆಲಸ ಆಗಬಾರ್ದು ಅಂತ ಅಂದ್ರೆ, ಏನ್ ಇವತ್ತು ಬಂಗಲೆ, ಕಾರು, ಸೂಟು ಬೂಟು ಹಾಕೊಂಡು ನೀವು ಸರ್ಕಾರಿ ಅಧಿಕಾರಿಗಳು ಜನರ ದುಡ್ಡನ್ನ ಲೂಟಿ ಮಾಡಿ ತಿಂದಿ ತೇಗ್ತಾ ಇದ್ದೀರಲ್ಲ, ನೀವು ಇವತ್ತು ಮೆರಿತಾ ಇದ್ದೀರಲ್ಲ ಜನರ ಮುಂದೆ, ಬಹಳ ನಾವು ಸಭ್ಯಸ್ಥರು, ಬಹಳ ನಾವು ಮರ್ಯಾದೆಸ್ತರು ಅಂತ ಹೇಳಿ ಇವತ್ತು ಏನ್ ಮೆರಿತಾ ಇದ್ದೀರಲ್ಲ, ನಿಮ್ಮ ಮರ್ಯಾದೆ ಉಳ್ಕೋಬೇಕು ಅಂತ ಅಂದ್ರೆ ಅನ್ನ ತಿನ್ನುವಂತ ಕೆಲಸ ಮಾಡಿ. ಮೊದಲು ಕಕ್ಕಸ್ ತಿನ್ನುವಂತ ಕೆಲಸವನ್ನ ಯಾರಾದ್ರೂ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ದೀರಿ, ಲಂಚ ಭ್ರಷ್ಟಾಚಾರ ತಿನ್ನೋದ್ರ ಮುಖಾಂತರ ನೀವು ಆ ಕೆಲಸವನ್ನ ಮಾಡ್ತಾ ಇದ್ದೀರಿ, ದಯವಿಟ್ಟು ನಿಲ್ಲಿಸಿ. ನಿಮ್ಮ ಹೆಂಡತಿ ಮಕ್ಕಳನ್ನ ಜನ ಆದಿ ಬೀದಿಯಲ್ಲಿ ನಿನ್ನ ಗಂಡ ಇಂತ ನೀಚ, ನಿಮ್ಮಪ್ಪ ಇಂತ ಭ್ರಷ್ಟಾಚಾರಿ, ನಿಮ್ಮಪ್ಪ ಇಂತ ಜನದ್ರೋಹಿ, ನಿಮ್ಮಪ್ಪ ಇಂತ ಲುಚ್ಚ, ಜನರ ತೆರಿಗೆ ಹಣವನ್ನ ತಿಂದಂತವನು ನಿಮ್ಮಪ್ಪ ಅನ್ನುವಂಥದನ್ನ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಯರಿಗೆ ಯಾರು ಹಾದಿ ಬೀದಿಲಿ ಹೋಗೋ ಜನ ಪ್ರಶ್ನೆ ಮಾಡಬಾರ್ದು. ಅಥವಾ ಮುಂದೊಂದು ದಿನ ನೀವು ಕೂಡ ಪಬ್ಲಿಕ್ ಅಲ್ಲಿ ಹೋಗ್ಬೇಕಾದ್ರೆ ಜನ ನಿಮ್ಗೆ ಚಪ್ಪಲಿ ಬೀಸೋದನ್ನ ಮಾಡಬಾರ್ದು ಅಂತ ಅಂದ್ರೆ ಕೂಡ್ಲೆ ಎಚ್ಚೆತ್ಕೊಳ್ಳಿ. ಇದು ನಿಮ್ಗೆ ಸ್ಯಾಂಪಲ್ಲು, ನಾವು ಸ್ಯಾಂಪಲ್ ಆಗಿ ಇದನ್ನ ನಿಮ್ಗೆ ತೋರಿಸ್ತಾ ಇರೋದು. ನಿಮ್ಗೊಂದಷ್ಟು ಮರ್ಯಾದೆಯನ್ನ ಉಳಿಸ್ಕೊಳ್ಳುವಂತಹ ಕೆಲಸವನ್ನ ನೀವು ಮಾಡ್ಲಿ. ಇನ್ನು ಮುಂದೆ ಆದ್ರೂ ಏನು ಅನ್ನ ತಿಂದೇ ಇರುವಂತ ಕೆಲಸವನ್ನ ಮಾಡೋದನ್ನ ನಿಲ್ಲಿಸ್ಲಿ ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ಈ ತರದ ಗೌರವವನ್ನ ಮಾಡೋದಕ್ಕೆ ನಿಮ್ಗೆ ಬಂದಿರುವಂತದ್ದು. ಇದನ್ನೂ ಕೂಡ ನೀವು ಎಷ್ಟೋ ಜನ ನೋಡ್ತಾ ಇದೀವಿ, ಅವ್ರಿಗೆ ನಾವು ಇದನ್ನ ಯಾಕೆ ಮಾಡ್ತಾ ಇದೀವಿ, ಯಾಕೆ ಮರ್ಯಾದೆ ಮಾಡ್ತಾ ಇದೀವಿ, ಯಾಕೆ ಗೌರವ ಕೊಡ್ತಾ ಇದೀವಿ ಅನ್ನೋದನ್ನು ಕೂಡ ಎಷ್ಟೋ ಬೇಕುಗಳು ಗೊತ್ತಿಲ್ಲ ಇವ್ರಿಗೆ. ಫಸ್ಟ್ ಆಫ್ ಆಲ್ ಇವ್ರಿಗೆ ಮರ್ಯಾದೆ ಅನ್ನೋದೇ ಇಲ್ಲ. ಮರ್ಯಾದೆ ಅನ್ನೋದನ್ನ ಮೂರು ಯಾವತ್ತೋ ಮೂರು ಬಿಟ್ಟು ಈ ಕುರ್ಚಿ ಮೇಲೆ ಕುತ್ಕೊಂಡು ಇವರು ಲೂಟಿ ಮಾಡೋದಕ್ಕೆ ಬಂದಿರುವಂತಹ ನೀಚಾತಿ ನೀಚ ಭ್ರಷ್ಟ ಅಧಿಕಾರಿಗಳು ಕೆಲವು ಈ ತರದ ಜನರು. ಸೊ ಹಾಗಾಗಿ ಈ ನಾಡನ್ನ, ಈ ದೇಶವನ್ನ ಕಟ್ಟಬೇಕು, ಉಳಿಸ್ಕೋಬೇಕು ಅಂತ ಅಂದ್ರೆ ನೋಡಿ.